ಹಾಯ್ ಗೈಸ್, ಇನಿ ಎಂಕುಲು ಮಂಜಲ್ ದ ಇರೆತ ಗಟ್ಟಿ ಮಲ್ಪುಗ. ಐಕ್ ಬೋಡಾಯಿನ ಸಾಮಗ್ರಿಲು ಮೂಲೊಂಜಿ ಪತ್ತ್ ಮಂಜಲ್ದ ಇರೆ ಪತೊಂದೆ, ಬೊಕ್ಕ ಒಂಜಿ ಕೆ ಜಿ ದಾತ್ ಕಟ್ಸಂಬರ್ ಅರಿ, ಬೊಕ್ಕ ತಾರಾಯಿ ಪೆರೆದ್ ಪತೊಂದೆ, ಬೊಕ್ಕ ಒಂತೆ ಬೆಲ್ಲ, ಬೊಕ್ಕ ಒಂಜಿ ಐನ್ ಎಸಲು ಏಲಕ್ಕಿ. ಇತ್ತೆ ಸುರುಕಾದ್ ಅರಿನ್ ಗ್ರೈಂಡ್ ಮಲ್ಪುಗ. ಕಡೆರೆ ಒಂತೆ ನೀರು ಪಾಡ್ಗ, ಜಾಸ್ತಿ ನೀರು ಪಾಡ್ನ ಬೊರ್ಚಿ. ರುಚಿಗೊಂತೆ ಉಪ್ಪು. ಅರಿ ಕಡೆದಾಂಡ್ ತಿಂದಿನೊಂಜಿ ಬನ್ನಲೆಗ್ ಪಾಡ್ಗ. ತಾರಾಯಿ ಎಲ್ಲ ಏಲಕ್ಕಿ ಬೊಕ ಬೆಲ್ಲನ ಮಿಕ್ಸ್ ಮಲ್ತುದು ಪತೊಂದೆ. ಇತ್ತೆ ಇರೆಗ್ ಪತ್ತಾಗ. ಫೈನಲಿ ಮಂಜಲ್ ದ ಇರೆತ ಗಟ್ಟಿ ready and. Thank you for watching.